ಓಕೆ, ಈಗ ಟೀ ಮಾಡ್ತಾ ಇದ್ದೀವಿ. ಇವತ್ತು ಸುನೀತಾ ಬರಲಿಲ್ಲ, ಹಾಗೆ ಬ್ರೆಡ್ ಹಾಗೂ ಬಟರ್ ಬ್ರೇಕ್ಫಾಸ್ಟಿಗೆ. ನೆಕ್ಸ್ಟ್ ಇವತ್ತು ಎಮ್ಮೆ ಆಂಟಿ ಎಲ್ಲ ಬರ್ತಾ ಇದ್ದಾರೆ, ಅಂಕಲ್ ಹಾಗೂ ಆಂಟಿ ಇಬ್ಬರು ಕೂಡ. ಅದಕ್ಕೆ ಮಧ್ಯಾಹ್ನಕ್ಕೆ ಸಿಂಪಲ್ ಇಟ್ಟಿದ್ದೀವಿ, ಮಾವಿನಕಾಯಿ ಸಾರು ಹಾಗೂ ನೆಕ್ಸ್ಟ್ ನೋಡಬೇಕು, ನಿನ್ನೆದು ಸ್ವಲ್ಪ ಬೂತಾಯಿ ಇದೆಲ್ಲ ಉಂಟು. ಮತ್ತು ಸಂಜೆಗೆ ಏನಾದರೂ ಸ್ಪೆಷಲ್ ಮಾಡೋದು. ಓಕೆ, ಇದು ಈಗ ಮಾವಿನ ಹಣ್ಣು. ಇದೇನು ಮಾಡ್ತಾರೆ ಅದು ಗೊತ್ತುಂಟಾ? ನಾವು ಫ್ರೀಝರಲ್ಲಿ ಇಟ್ಟು ಬಿಡ್ತೀವಿ. ಆವಾಗ ಫ್ರೀಝರಲ್ಲಿ ಇಟ್ಟರೆ ಎಷ್ಟು ಎರಡು ತಿಂಗಳೆಲ್ಲ ನಾವು ಮಾವಿನ ಹಣ್ಣನ್ನು ಯೂಸ್ ಮಾಡ್ಬೋದು. ಯಾಕೆಂದರೆ ಇದೆಲ್ಲ ಆಮೇಲೆ ಸಿಗುವುದಿಲ್ಲ ಅಲ್ವಾ, ಇಂಥದ್ದು ಕಾಟೆಲ್ಲ. ಫ್ರೀಝರಲ್ಲಿ ನೀವು ಇಟ್ಟು ಬಿಟ್ಟರೆ ಉಂಟಲ್ಲ, ಇದನ್ನು ಸಾರು ಮಾಡುವಾಗ ಇದನ್ನು ಹೊರಗಡೆ ಹಾ ಇಟ್ಟರೆ ನೀರಲ್ಲಿ ಹಾಕಿ ಆಮೇಲೆ ಇದು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ಇದನ್ನು ಸಾರು ಮಾಡಿದರೆ ಆಯಿತು. ಇವಾಗ ನೋಡಿ ಸಾಫ್ಟ್ ಆಗ್ತಾ ಬಂತು. ಹಾಗಾಗಿ ಇದು ಹಾಳಾಗೋದಿಲ್ಲ. ಇದೊಂದು ಟ್ರಿಕ್ಸ್. ಎರಡು ಮೂರು ತಿಂಗಳು ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು ಸೀಸನ್ ಹೋದ್ಮೇಲೆ. ಹಾಗೆ ಇವತ್ತು ಈ ಕುಕ್ಕರಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ ನಾನು. ಈ ಕುಕ್ಕರಲ್ಲಿ ಇವತ್ತು ಮಾವಿನ ಸಾರು ಮಾಡೋಣ ಅಂತ ಹೇಳಿದ್ದೀನಿ. ನೋಡಬೇಕು ಎಷ್ಟು ಸಿಟಿ ತೆಗಿಬೇಕು ಗೊತ್ತಿಲ್ಲ, ಅಮ್ಮನ ಹತ್ರ ಕೇಳಿ ಹೇಳ್ತೀನಿ ನಿಮಗೆ, ಆಯಿತಾ? ಅಮ್ಮ, ಇದಕ್ಕೆ ಇದು ಸಾಕಲ್ಲ ಕುಕ್ಕರ್
ಯಾವುದಕ್ಕೆ?
ಮಾವಿನ ಹಣ್ಣಿಗೆ?
ಯಾವ ಕುಕ್ಕರ್?
ಇದು ಸಾಕಮ್ಮ?
ಅದರಲ್ಲಿ ಒಂದು ಮಾವಿನ ಹಣ್ಣು ಹೋಗ್ತದ ಫಸ್ಟಿಗೆ ನೋಡಬೇಕು. ಆ ಅದು ಮೊನ್ನೆ ಒಂದು ಮಾವಿನ ಹಣ್ಣಿತ್ತು ಸಣ್ಣದಿಷ್ಟು, ಅದು ಸಹ ಹೋಗಿ.
ಅದು ಹೋಗ್ತಿತ್ತಲ್ಲ.
ಹಾಂ.
ನಿನ್ನೆ ಸ್ವಲ್ಪ ವೈಟ್ ರೈಸ್ ಉಳಿದಿತ್ತು. ವೈಟ್ ರೈಸ್ ಉಳಿದ್ರೆ ನೋಡಿ ಈ ರೀತಿ ನಾನು ಸ್ವಲ್ಪ ನೀರು ಹಾಕಿ ಸ್ಲೋ ಗ್ಯಾಸಲ್ಲಿ ಅದನ್ನು ಇಟ್ಟು ಬಿಡ್ತೀನಿ. ಸ್ವಲ್ಪ ಬಿಸಿಯಾಗಿದ್ದೆ ಅದನ್ನು ಯೂಸ್ ಮಾಡ್ಬೋದು, ಏನು ಕೂಡ ಆಗೋದಿಲ್ಲ. ಹಾಗೆ ಉಳಿದದ್ದು ಕೆಲಸ ಎಲ್ಲ ಕ್ಲೀನ್ ಮಾಡೋದು, ಒರೆಸೋದು, ಇಡೋದು ಎಲ್ಲ ಮಾಡ್ತಾಯಿದ್ದೀನಿ ಇವಾಗ. ಆವತ್ತವತ್ತಿನ ಕೆಲಸ ಅವತ್ತವತ್ತು ಮಾಡಿದ್ರೇ ನಮಗೆ ಕೆಲಸ ಕಮ್ಮಿ ಆಗೋದು. ಹಾಗಾಗಿ ಆ ಜಾಗದಲ್ಲಿ ಅದಾದದ್ದು ವಸ್ತು ಹೋಗಿ ಹೋದರೆ ನೆಕ್ಸ್ಟ್ ಡೇ ನಮಗೆ ಕೂಡ ಕೆಲಸ ಮಾಡುವಾಗ ಖುಷಿ ಆಗುತ್ತಲ್ವಾ. ಮಾವಿನಕಾಯಿ ಸಾರಿಗೆ ಸಿಂಪಲ್ ಮಸಾಲ, ಸ್ವಲ್ಪ ಒಣಮೆಣಸು, ಬೆಳ್ಳುಳ್ಳಿ, ಮತ್ತು ಇದೆಂತ ಕೊತ್ತಂಬರಿ ಹಾಗೂ ಜೀರಿಗೆ ಹಾಗೂ ಕಾಳುಮೆಣಸು. ಸ್ವಲ್ಪ ನಾನು ಬೇಕಾ ಬೇಡವಾ ಅಂತ ಹೇಳಿ ಅಂತ ಅದು ತೆಂಗಿನಕಾಯಿ ಹಾಕಿದ್ದೀನಿ ಹಾಗೂ ಗ್ರೈಂಡ್ ಮಾಡಿದ್ದೀನಿ. ಇನ್ನೊಂದು ಸೈಡಲ್ಲಿ ನಾನು ಬಾಳೆಕಾಯಿ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಏನಾದರೂ ಇದ್ದರೆ ಚೆನ್ನಾಗಾಗುತ್ತಲ್ವ, ಇಲ್ಲದ್ರೆ ಚಪ್ಪೆ ಚಪ್ಪೆ ಅನಿಸುತ್ತೆ ಅಂತ ಹೇಳಿ. ಬಾಳೆಕಾಯಿ ಫ್ರೈ ತುಂಬ ಈಸಿ, ಸೇಮ್ ಮೀನಿಗೆ ಹಾಕುವಂಥದ್ದೇ ಮಸಾಲ ಹಾಕೋದು. ಆದರೆ ಇದಕ್ಕೆ ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ತೀನಿ. ಇದರಿಂದ ಅದು ಕೋಟಿಂಗ್ ಎಲ್ಲ ನಿಲ್ಲುತ್ತೆ, ಸ್ವಲ್ಪ ಫ್ರೈ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ವೆನಿಗರ್, ಉಪ್ಪು, ಮತ್ತು ಎಂಥ ಚಿಲ್ಲಿ ಪೌಡ್ರ್ ಅದು ಇದೆಲ್ಲ ಹಾಕಿದ್ದೀನಿ. ಹಾಗೂ ಸ್ವಲ್ಪ ರೈಸ್ ಫ್ಲೋರ್ ಕೂಡ ಹಾಕಿದ್ದೀನಿ. ಇಲ್ಲಿ ಇವಾಗ ಮಾವಿನಕಾಯಿ ಸಾರಿಗೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಒಗ್ಗರಣೆ ಕೊಟ್ಟು ಬೆಳ್ಳುಳ್ಳಿ ಬೇಕಿದ್ದರೆ ನೀವು ಹಾಕ್ಬೋದು, ಇಲ್ಲದಿದ್ದರೆ ಕೆಲವರು ಹಾಕೋದಿಲ್ಲ, ಅದು ನಿಮ್ಮ ಇಷ್ಟ. ಹಾಗೆ ಮತ್ತು ಕಡಿದ ಮಸಾಲೆ ಐತೆ ನೋಡಿ, ಅದನ್ನು ಕೂಡ ಹಾಕಿ ಒಂದು ಐದು ನಿಮಿಷ ಒಳ್ಳೆ ರೀತಿ ಫ್ರೈ ಮಾಡ್ತೀನಿ. ಆಮೇಲೆ ಮಾವಿನಕಾಯಿ ಸಿಪ್ಪೆಯನ್ನು ತೆಗೆದಿದ್ದೀನಿ ನೋಡಿ, ಅದನ್ನು ಹಾಗೂ ಬೆಲ್ಲ ಫಸ್ಟಿಗೆ ಖಾಲಿ ಅದರ ಇದು ಮಾವಿನಕಾಯಿದು ಒಳಗಡೆದು ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ಕುದಿಸ್ತೀನಿ ಒಳ್ಳೆ ರೀತಿ. ಒಳ್ಳೆ ಕುದಿ ಬಂದ ಮೇಲೆ ಇದಕ್ಕೆ ಸಿಪ್ಪೆ ಇರುತ್ತೆ ನೋಡಿ, ಅದರದ್ದು ನಾವು ಕಿವುಚಿ ಅದರ ನೀರೆಲ್ಲ ತೆಗೆದಿಡ್ತೀವಿ ನೋಡಿ, ಅದನ್ನು ಹಾಕಿ ಸ್ವಲ್ಪ ಹದಕ್ಕೆ ಮಾಡ್ತೀವಿ. ಅಂದರೆ ತುಂಬ ತೆಳು ಕೂಡ ಇಡಬಾರ್ದು, ತುಂಬ ದಪ್ಪ ಕೂಡ ಇಡಬಾರ್ದು. ಓಕೆ, ಸಾರೆಲ್ಲ ರೆಡಿ ಆಯಿತು. ಈಗ ಒಬ್ಬರದ್ದು ಒಂದೊಂದು ಕೆಲಸ ಆಗ್ತಾ ಉಂಟು. ಇನ್ನೊಂದು ಕಿಚನ್ ಉಂಟು ನಮ್ಮದು, ಅದನ್ನು ನಾನು ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಹೊರಗಡೆ ನೋಡಿ ಅರ್ತಿಂಗೆ ಗುಂಡಿ ಎಲ್ಲ ತೆಗಿತಾ ಇದ್ದಾರೆ, ಹಾಗಾಗಿ ತುಂಬ ಸೌಂಡ್ ಇದೆ. ಹಾಗೆ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ ನಾನು.
ಹಾಯ್ ಹಾಯ್ ಹೊಯ್ ಹೊಯ್ ಬದೋ ಬದಿ ಬದೋ ಬದಿ ಹಾಯ್ ಹಾಯ್ ಹಿ ನಣ ಹಾಯ್ ಹಾಯ್ ಹೊಯ್ ಹೊಯ್ ಮಳೆ ಬಂತು ಬದೋ ಬದಿ ಹೇಳಿ ಅಂತೆ. ಹಾಯ್ ಹಾಯ್ ಯಪ್ಪ ಹೊಯ್ ಹೊಯ್ ಬದೋ ಬದಿ
ಊಟ ಪ್ರಿಯಾ ಪಂಚ ವಾಯ್ ಪುಳಾಗ.
ಬದೋ ಬದಿ.
ಓಕೆ, ನಂದು ಫ್ರೈ ಮಾಡಿ ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಊಟ ಮಾಡೋದು. ಯಾರು ದೊಡ್ಡ ಜಾಗ ತಗೊಳ್ತಾ ಇದ್ದಾನೆ ಇಲ್ಲಿ, ಅದಕ್ಕೆ ಅವನಿಗೆ ತೋರಿಸೋಣ ಅಂತ ಹೇಳಿ ಬಂದಿದ್ದಾನೆ. ಯಾವ್ದು ಬೇಕು ನಿನಗೆ?
ನಂದು ದೊಡ್ಡದಲ್ಲ, ಅದಕ್ಕೆ ದೊಡ್ಡದು.
ಯಾವ್ದು ಬೇಕು ಇದರಲ್ಲಿ ಜಾಗ?
ಎಲ್ಲ ಆಗ್ತದೆ, ಎಲ್ಲ ತಗೊಳ್ಳುದೆ.
ಇದೆಲ್ಲ ತಗೊಳ್ತಾನಂತೆ ಅಲ್ಲ ಕ್ಲೇರು?
ಹೌದೌದಪ್ಪ, ಎಲ್ಲ ತಗೊಳ್ಳುದೆ. ನಮ್ಮಂದ್ರೆ ಜಾಗಕ್ಕೆ ಫಿಟ್ ಆಗುದಿಲ್ಲ, ಅದಕ್ಕೆ ಸ್ವಲ್ಪ ತಗೊಳ್ಳುದು.
ಓಕೆ, ಒಂದು ರೌಂಡ್ ಈಗ ಹೊರಗಡೆ ಹೋಗಿ ಬಂದ್ವಿ. ಮತ್ತೊಮ್ಮೆ ಇನ್ನೊಂದು ರೌಂಡ್ ಕೂಡ ಹೋಗ್ಲಿಕ್ಕುಂಟು. ಹಾಗೆ ಬಂದು ಟೀ ಒಂದು ಕುಡಿದು ಹೋಗೋಣ ಅಂತ ಹೇಳಿ ಒಟ್ಟಿಗೆ ಕೂತ್ಕೊಂಡು ಎಲ್ಲ ಮಾತಾಡಿ ಮನೆಯಲ್ಲಿ ತುಂಬ ಆದಷ್ಟು ನೀವು ಟೈಮ್ ಸ್ಪೆಂಡ್ ಮಾಡಿ, ಆಮೇಲೆ ಮತ್ತೆ ಸಿಗುವುದಿಲ್ಲ ಎಲ್ಲರೂ ಕೂಡ. ಅದಕ್ಕೆ ನಾನು ಹೇಳೋದು ಯಾವಾಗಲೂ ನಿಮಗೆ.
ಜಗಮರೆಸೋ ಅನುಸರಿಸೋ ಹೊಸತನದ ಸ್ನೇಹಿತೆ ನೀ, ಹಗಲಿರುಳು ಜೊತೆಗಿರಲು ಹೃದಯಗಳು ಹಾಡಿದೆ. ಸರಸಮಯ ಪ್ರತಿ ಸಮಯ ಪದಗಳು ಸಾಲು ಸಾಲು ಕವನವಾಯಿತೆ.
ಓಕೆ, ಎಲ್ಲ ಒಂದು ರೌಂಡ್ ಎಲ್ಲ ಎಮ್ ಎನ್ ಟಿ ನಾವು ಎಲ್ಲ ತಿರುಗಾಡಿ ಬಂದ್ವಿ. ಈಗ ಸಂಜೆಗೆ ಅಡಿಗೆ ಆಗ್ತಾ ಉಂಟು. ಅಮ್ಮ ಬ್ಯುಸಿ ಆಗಿದ್ದಾರೆ ಇವತ್ತು ತುಂಬ, ಅವರ ತಂಗಿ ಬಂದಿದ್ದಾರಲ್ಲ, ಎಂತ ಮಾತು. ಓಕೆ, ಈಗ ಊಟ ಮಾಡೋದು ನಾವೆಲ್ಲರೂ. ಗಲಾಟೆ ಆಗ್ತಾ ಉಂಟು ನೋಡಿ, ಅಯ್ಯ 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 ಮಾಡಿ. ಮಳೆ ಬರ್ತಾ ಉಂಟು ಜೋರು, ಹಾಗೆ ಎಲ್ಲರೂ ಈಗ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಾವು ಕೂಡ ಊಟ ಮಾಡೋದು ಅಂತ ಹೇಳಿ. ಈ ಕುತ್ತಿಗೆ ನೋವು ಯಾಕೋ ಜಾಸ್ತಿನೇ ಆಗ್ತಾ ಉಂಟು, ಸರಿ ಆಗ್ತಿಲ್ಲ. ಇರ್ಲಿ, ಬನ್ನಿ ಊಟ ಮಾಡೋದು.
ಅಲ್ಲಿ ಉಂಟು, ನಿಮ್ಗೆ ಕಾಣುದಿಲ್ಲ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾರ.
ಓಕೆ, ಈಗ ಊಟ ಮಾಡುದು. ಈಗ ನಾವು ಮಳೆ ಬರ್ತಾ ಉಂಟು ಜೋರಾಗಿ.
ವರ್ಷ ಬರೊಂದುಂಡು.
ಮನಸ್ಸು ಪಂಪುಗನ ನಮ್ಮ ಸುರು ರಡ್ಡು ಉಂಕನ, ನಮ್ಮ ಸುರು ರಡ್ಡು ಉಂಕನ.
ನಮ್ಮ ಉನ್ಕನ ಉನ್ಕ.
ಹಾ, ಬಲೆ ಬಲೆ.
ಮಾರ್ನಿಂಗ್ ಎಲ್ಲರಿಗೂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ನೋಡಿ, ಎಲ್ಲರೂ ನಾವು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ.
ಇವತ್ತು ಅಜ್ಜಿ ಮಾಡಿದ್ದು.
ಸ್ಪೆಷಲ್ ಮ್ಯಾಕ್ರೋನಿ. ಪಜ್ಜುದು ನಾಲ್ಕು ಪ್ಲೇಟ್ ಆಯಿತು ಹಿಂತಿಂದ ಈಗ.
ಈಗ ಐದನೇ ಪ್ಲೇಟ್ ತಿಂತ ಇದ್ದಾನೆ. ಅದಕ್ಕೆ ಅಮ್ಮ ಎಲ್ಲ ಇಲ್ಲಿ ಕುತ್ಕೊಂಡಿದ್ದಾರೆ.
ಮೆಡಿಟೇಟ್ ಮಾಡ್ತಿದ್ದಾರೆ ಈಗ.
ಎಂತ ಮಾಡ್ತಾ ಇದ್ದಾರೆ?
ಮೆಡಿಟೇಟ್.
ಮೆಡಿಟೇಟ್ ಮಾಡೋದು ಹೀಗೆ. ಅದು ನನ್ನ ಜನ್ಮದಲ್ಲಿಲ್ಲ. ಹ್ಞೂ, ಟೀ ಕುಡಿಯೋಣ?
ಹ್ಮ್.
ಅಮ್ಮ, ಆಯ್ತಾ ನಿಮ್ಮದು?
ನಂದಾಯ್ತು.
ಅವ್ರದ್ದು ಎರಡು ಸಲ ಹಾಗೆ ಆಗುತ್ತೆ.
ಎರಡು ಸಲ ಒಂದೇ ಸಲ ಇವತ್ತು.
ಅವರಿಗೆ ಮಕ್ರೋನಿ ಅಂದರೆ ಇಷ್ಟ. ಮಕ್ರೋನಿಗೆ ಇದು ಹಾಕ್ಬೇಕು ಅವರಿಗೆ, ಎಂತ ಗೊತ್ತುಂಟಾ?
ಚೀಸ್.
ಅಲ್ಲ, ಚೀಸ್ ಅಲ್ಲ, ಸಾಸೇಜ್.
ಸಾಸೇಜ್.
ಸಾಸೇಜ್ ಇದ್ದರೆ ಭಾರಿ ಖುಷಿ ಅವರಿಗೆ. ಅಂದರೆ ಇಲ್ಲಿ ಅಥವಾ ಎಗ್, ಎರಡೂ ಇರ್
ಇಡೀ ಸಾಸೇಜ್ ಖಾಲಿ ಆಗಿದೆ.
ಹೇಗಾಗ್ತಾರೆ
ಎಗ್ ಬೇಕು, ಸಾಸೇಜ್ ಬೇಕು, ಯಾವುದಾದ್ರೂ ಒಂದು ಅದಕ್ಕೆ ಹೋಗಲೇಬೇಕು. ಹಾಂ, ಇವತ್ತು ಎಗ್ ಹಾಕಿದ್ದಾರೆ, ಸಾಸೇಜ್ ಇರಲಿಲ್ಲ ಇರಬೇಕು. ಹಾಗೆ ನನಗೆ ಇದೆಲ್ಲ ಸ್ವಲ್ಪ
ಹಿಂದೆ
ದೂರ, ಮಕ್ರೋನಿ ಎಲ್ಲ ಇಷ್ಟ ಇಲ್ಲ, ನಾನು ತಿನ್ನೋದಿಲ್ಲ. ಇವರಿಗೆಲ್ಲ ಎಲ್ರಿಗೂ ಇಷ್ಟ ಮನೆಯಲ್ಲಿ. ಹಾಗೆ ಅಪರೂಪ ಅದನ್ನೇ ಮಾಡೋದು ಅಮ್ಮ.
ಹ್ಮ್ ಆಂಟಿ ಯಾವಾಗಲೂ ಎರಡು ಚಾ ಎಕ್ಸ್ಟ್ರಾ ಮಾಡ್ತಿದ್ದಾರೆ ಈಗೆಲ್ಲ, ಗೊತ್ತಿಲ್ಲ ಯಾಕೆ.
ಡೈಲಿ ಎರಡು ಚಾ ಎಕ್ಸ್ಟ್ರಾ ಅಮ್ಮಂದು.
ಹ್ಮ್ ಏನ್ ಸೀಕ್ರೆಟಾ?
ಅಮ್ಮ, ಡೈಲಿ ಎರಡು ಚಾ ಎಕ್ಸ್ಟ್ರಾ ಬರ್ತಾ ಉಂಟಲ್ಲ, ಯಾಕೆ?
ಅದುವೇ ನೆನಪಿಲ್ಲ, ಒಂದು ಅಪ್ ಅಂಡ್ ಡೌನ್ ನೆನಪಿಲ್ಲ, ಅವರಿಲ್ಲ.
ಯಾರು ಬರ್ತಾರೆ ಮನೆಯಲ್ಲಿ?
ಇನ್ನೊಂದು ಯಾರು?
ಇನ್ನೊಂದು ಹೆಣುಗೆ ಅಂತ ಅಂತ ಎಷ್ಟು ಒಂಬತ್ತು ಜನ ಅಂತ ಒಂದು ಲೆಸ್ ಮಾಡಿ ಸುನೀತನದ್ದು.
ನಂಗೆ ಹಾಲು ಸಹ ಇಡುದಿಲ್ಲ, ಚಾ ಸಹ ಇಡುದಿಲ್ಲ.
ನಾವು ಎಷ್ಟು ಜನ? ಹತ್ತು ಜನ ಅಲ್ಲ, ನಾನು ಇವತ್ತು ಒಂಬತ್ತು ಹತ್ತು ಜನ.
ಎಲ್ಲಿ ಹತ್ತು ಜನ ಅಮ್ಮ? ಈಗ ನಾವು ಒಂಬತ್ತು ಜನ ಸುನೀತ ಸೇರಿ.
ವಿನುಗೆ ಚಾ ಕೂಡ ಇಲ್ಲ, ಹಾಲು ಕೂಡ ಇಲ್ಲ ಅಂತೆ. ಚಾ
ಹಾಲುಂಟು, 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 ಫ್ರಿಜ್ಜಲ್ಲಿ ಉಂಟು.
ಹಾಲು ಉಂಟು, ನೀವು ಕೊಡುದಿಲ್ಲ.
ಹೌದು, ಅದರ ಮುಂಚೆ ನಾನು ತೆಗೆದು ಯಾಕೆ
ಇಲ್ಲ.
ವಿನು ಇಲ್ಲ.
ಇಡಬೇಕು? ತೆಗೆದು ಕುಡಿ, ಫ್ರಿಜ್ಜಲ್ಲೇ ಉಂಟಲ್ಲ ಬಿಸಿ ಮಾಡಿದ್ದು.
ಆಂಟಿ, ಏನು ಇವತ್ತು ಮಧ್ಯಾಹ್ನಕ್ಕೆ ಏನು?
ಮರ್ವೈ
ಇದು ಮಧ್ಯಾಹ್ನಕ್ಕ?
ಮರ್ವೈ ಸುಕ್ಕ ಮಧ್ಯಾಹ್ನ ಮತ್ತೆ ಸಂಜೆ
ಎರಡು ಟೈಮ್.
ಎರಡು ಟೈಮ್.
ಎರಡು ಟೈಮ್ ಬರ್ತದ?
ಬರ್ತದಪ್ಪ, ಸ್ವಲ್ಪ ತಿಂದ್ರೆ ಬರ್ತದೆ, ತುಂಬ ತಿನ್ಬೇಕಂತ.
ಆದರೆ
ಎಂತದ ಟೆಂಟೆ? ನಾನು ತಿನ್ನುದಿಲ್ಲ ಅಷ್ಟು.
ಹೆಂಗೆ ಬರ್ತದೆ? ಈ ಮನುಷ್ಯ ಇರುವಾಗ ಒಂದು ಟೈಮ್ ಬರುದು ದೊಡ್ಡದು.
ಹೌದಾ ಮಗ?
ಯಾರು ಬೆಳಿಗ್ಗೆ ಬೆಳಿಗ್ಗೆ ಕಿಚನ್ ಕ್ಲೀನ್ ಮಾಡ್ತಿದ್ದಾರೆ. ನಿನ್ನೆ ರಾತ್ರಿ ಕ್ಲೀನ್ ಮಾಡಲಿಲ್ಲ ಇವರು.
ಹೌದು, ಯಾರು ಮಾಡುದಿಲ್ಲ, ನಾವೇ ಮಾಡುದು. ಏನ್ ಮಾಡುದು?
ಇಲ್ಲಿ ನೋಡಿ, ಮಾತಾಡಬೇಡಿ ಮಧ್ಯ ಹೇಳಿದ್ರೆ ಫಸ್ಟ್ ಮಾತಾಡಿದ್ದೀವಿ.
ರಾತ್ರಿ ನಾವು ಕ್ಲೀನ್ ಮಾಡುದು, ಇವರು ಬೆಳಿಗ್ಗೆ ಒಂದು ಗಲೀಜು ಮಾಡುದು, ಮತ್ತೆ ನಾವು ಇನ್ನೊಮ್ಮೆ ಕ್ಲೀನ್ ಮಾಡುದು, ಮತ್ತೆ ಮಧ್ಯಾಹ್ನ ಇನ್ನೊಮ್ಮೆ ಗಲೀಜು ಮಾಡುದು, ಮತ್ತೆ ನಾವು ಇನ್ನೊಮ್ಮೆ ಕ್ಲೀನ್ ಮಾಡುದು, ಇನ್ನೊಮ್ಮೆ ಗಲೀಜು ಮಾಡುದು.
ಅಷ್ಟೇ ಆಯಿತು ಲೈಫ್ ಸೈಕಲ್.
ಹ್ಮ್ ಗಲೀಜು ಮಾಡುದೇ ಆಯ್ತು, ನಾವು ಕ್ಲೀನ್ ಮಾಡುದೇ ಆಯ್ತು.
ಇದು ಯಾವುದು ರೈಸ್? ಪಜ್ಜು ಅಂಗಡಿ. ಪಜ್ಜುದು ಫೇವ್ರೇಟ್ ಅಲ್ಲ ಇದು?
ಹ್ಮ್.
ಅಲ್ಲ ಪಜ್ಜು,
ಅದು ನಿಂದು, ನಂದಲ್ಲ.
ನೋಡಿ ಅಂತ ಎಷ್ಟು ಡಾರ್ಕ್ ಉಂಟಿದು.
ಇದು ಇದು ಹೆಲ್ದಿ ಅಲ್ಲ ಅಮ್ಮ?
ಇಲ್ಲ, ಅದು ಒಳ್ಳೇದಿಲ್ಲ, ಅದಕ್ಕಿಂತ ಒಳ್ಳೇದು ಬಾಯ್ಲ್ಡ್ ರೈಸ್.
ಅಲ್ಲ ಅಜ್ಜಿ, ಇದು ಹೆಲ್ದಿ ಅಲ್ಲ?
ಹ್ಮ್ ಹ್ಮ್
ಅಲ್ಲ, ಅದಕ್ಕಿಂತ ಒಳ್ಳೇದು ಬಾಯ್ಲ್ಡ್ ರೈಸ್.
ಹೌದಾ?
ಮತ್ತೆ ಅದು ಬಾಯ್ಲ್ಡ್ ರೈಸ್ ಅದು.
ಅಲ್ಲ ಅಲ್ಲ, ಅದು ಆನಂದ್ ರೈಸ್ ಸಿಗ್ತದಲ್ಲ,
ಇದು ಹೆಲ್ದಿ ಇಬ್ಬ.
ಇದು ಆನಂದಪುರ ರೈಸ್.
ನೀವು ಸಣ್ಣ ಇರುವಾಗ ಅದೇ ರೈಸ್ ತಿಂತಿದ್ದೀರಾ?
ಹಾ ಹೌದು ಹೌದು.
ಸಣ್ಣ ಇರುವಾಗ ಅದೇ. ಅದು.
ಅದೇ ಆನಂದ್ ರೈಸ್ ತಿಂತಿದ್ದು ನಾವು ಸಣ್ಣಗಿರುವಾಗ, ನಮ್ಗೆ ಇದು ರೈಸ್ ಕೊಡುದು ನೋಡಿ.
ಆನಂದ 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 ನಾವು ತಿಂದಿರ್ಲಿಲ್ಲ.
ಓಕೆ, ಅಮ್ಮ ಮರವಾಯಿ ತಗೊಂಡಿದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ, ಹಾಗೂ ನನಗೆ ಅಡುಗೆ ಮಾಡಲಿಕ್ಕೆ ಕೊಟ್ಟು ಹೋಗಿದ್ದಾರೆ. ಸಣ್ಣ ಸಣ್ಣ ಮರವಾಯಿ ನೋಡಿ, ಕಪ್ಪು. ಇದನ್ನು ಚೆನ್ನಾಗಿ ನೋಡ್ಲಿಕ್ಕುಂಟು, ಕೆಲವುದರಲ್ಲಿ ಮರಳಿರುತ್ತೆ ಹಾಗೂ ಕ್ಲೀನ್ ಮಾಡ್ಲಿಕ್ಕುಂಟು, ತುಂಬ ನೀರಲ್ಲಿ ತೊಳೆದು ಇದನ್ನು. ಓಕೆ, ಇದನ್ನು ಇವಾಗ ಚೆನ್ನಾಗಿ ತೊಳೆದಾಯಿತು. ಇದು ಸ್ವಲ್ಪ ನೀರು, ಉಪ್ಪು ಹಾಗೂ ಅರಶಿನ ಇಷ್ಟು ಹಾಕಿ ಫಸ್ಟಿಗೆ ಇದನ್ನು ಬೇಯಲಿಕ್ಕೆ ಇಡ್ತೀನಿ ನಾನು. ಮಸಾಲೆ ತುಂಬ ಸಿಂಪಲ್. ಒಣಮೆಣಸು ಇಷ್ಟು ನಿಮಗೆ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ, ಲಿಂಬೆ ಗಾತ್ರದಷ್ಟು ಹುಳಿ ಹಾಗೂ ನೀರುಳ್ಳಿ ಒಂದು, ಹಾಗೂ ನೋಡಿ ಇದು ಎಂಥ ಕಾಳುಮೆಣಸು, ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಫಸ್ಟಿಗೆ. ಬೇಯಿಸ್ಲಿಕ್ಕೆ ಇಟ್ಟಿದ್ದು ನೋಡಿದ್ದೀರಲ್ಲ, ಎಲ್ಲ ಓಪನ್ ಆಗಿದೆ ಈಗ, ಕರೆಕ್ಟಾಗಿ ಇದು ಓಪನ್ ಆಗಿದೆ ನೋಡಿ, ಈ ರೀತಿ ಬರಬೇಕು. ಇವಾಗ ಇದನ್ನು ಬೇರೆ ಪಾತ್ರೆಗೆ ಹಾಕೋಣ. ಹಾಗೂ ಅದೇ ಪಾತ್ರೆಗೆ ನಾನು ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೀನಿ. ತುಪ್ಪ ಹಾಗೂ ತೆಂಗಿನಕಾಯಿ ಸ್ವಲ್ಪ <laughs> ತೆಂಗಿನೆಣ್ಣೆ ಎರಡು ಕೂಡ ಸ್ವಲ್ಪ ಹಾಕಿದ್ದೀನಿ. ಹಾಗೂ ಸಾಸಿವೆ ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಳ್ಳೆ ರೀತಿ ಕೆಂಪಾದ ಮೇಲೆ ಇದಕ್ಕೆ ನಾನು ಕರಿಬೇವು ಸೊಪ್ಪು ಕೂಡ ಸೇರಿಸ್ತೀನಿ. ಕರಿಬೇವು ಸೊಪ್ಪು ಹಾಕಿದ ಮೇಲೆ ಇದಕ್ಕೆ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ಫ್ರೈ ಮಾಡಬೇಕು ಹೀಗೆ. ನಾವು ಗ್ರೈಂಡ್ ಮಾಡಿದ ಮಸಾಲೆ ಇತ್ತು ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಒಂದು ಕೆಂಪಾಗೋ ಅಂದರೆ ಇನ್ನೂ ಕೂಡ ಸ್ವಲ್ಪ ಬ್ರೌನ್ ಆಗುವವರೆಗೂ ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಶುಂಠಿ ಹಾಕಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಒಳ್ಳೆಯದು. ಆಮೇಲೆ ಒಂದು ತೆಂಗಿನಕಾಯಿ ಫುಲ್ಲು ಹಾಕಿ ಇದನ್ನು ಕೂಡ ಆ ಮಸಾಲದೊಂದಿಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೀನಿ. ನೆನಪಿಡಿ, ನಾವು ಮರವಾಯಿಗೆ ಕೂಡ ಉಪ್ಪನ್ನು ಹಾಕಿದ್ದೀವಿ. ಮಸಾಲೆ ಇವಾಗ ರೆಡಿಯಾಗಿದೆ. ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿ ಆಮೇಲೆ ಬೇಯಿಸಿದ ಮರವಾಯಿ ಹಾಕಿದರೆ ಆಯಿತು.
ಈಗ ಮಸಾಲ ಒಳ್ಳೆ ರೀತಿ ಫ್ರೈ ಆದಮೇಲೆ ಇದಕ್ಕೆ ಮರವಾಯನ್ನು ಹಾಕ್ತಾಯಿದ್ದೀನಿ ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಇಷ್ಟೇ ಮಾಡಲಿಕ್ಕಿರೋದು, ಸಿಂಪಲ್ ರೆಸಿಪಿ, ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ದರೆ ಸ್ವಲ್ಪ ಚಿಕನ್ ಮಸಾಲ ನೀವು ಆ್ಯಡ್ ಆ್ಯಡ್ ಮಾಡ್ಬೋದು, ಇನ್ನೂ ಕೂಡ ಚೆನ್ನಾಗಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿ. ತುಂಬ ರುಚಿಯಾಗುತ್ತೆ. ಮಸಾಲೆ ಸ್ವಲ್ಪ ಜಾಸ್ತಿನೇ ಮಾಡಿ ಚೆನ್ನಾಗಾಗುತ್ತೆ. ಈಗ ಊಟ ಮಾಡೋದು ನಾವು, ಅಮ್ಮಂದು ಊಟ ಆಯಿತು.
ಇವತ್ತು ಏನು ಪದಾರ್ಥ?
ಇವತ್ತು ಮರವಾಯಿ.
ಛೇ, ಇಲ್ಲಿ ಉಂಟಾ?
ಸಲ್ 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 ಬಗು. Three two one start. ಸಲ್ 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 ಬಗು.
ಎಂತ ಏನು
ಹ್ಞೂ ಹೇಗೆ ಮಾಡೋದಂತ ವಿಡಿಯೋ.
ರೀಲ್ ಶೂಟ್ ಮಾಡ್ತಾ ಇದ್ದೀವಿ ಮಕ್ಕಳೊಂದಿಗೆ ಇವತ್ತು ರೀಲ್ ನಂದು. ಹಾಗೆ ಅದಕ್ಕೋಸ್ಕರ ಶೂಟಿಂಗ್ ನಡೀತಾ ಇತ್ತು ನನ್ನ ಕ್ಯಾಮ್ರಾಮ್ಯಾನ್ ರಾಯ್ಸ್ಟರ್ನೊಂದಿಗೆ. ಹಾಂ, ಈಗ ಕ್ಯಾಮ್ರಾಮ್ಯಾನ್ ನಂದು ವಿನು ಅಲ್ಲ,
ವಿನ್ಸ್ಟನ್. ಹ್ಞೂ
ವೀನು ಕ್ಯಾಮ್ರಾಮ್ಯಾನ್ ಒಂದಿಗೆ, ಡೈರೆಕ್ಟರ್ ರಾಯ್ಸ್ಟರ್ನೊಂದಿಗೆ ನಾನು ಚಾ ಎಲ್ಲ ಮಾಡ್ಲಿಕ್ಕೆ ಉಂಟು, ಚಾ ಕುಡಿಲಿಕ್ಕೇನು. ಅದಕ್ಕಿಂತ ಮೊದಲು ಒಂದು ರೀಲ್ ಶೂಟ್ ಮಾಡಿದ್ವಿ ಅಲ್ಲ, ಅದನ್ನು ಟ್ರಾನ್ಸ್ಫರ್ ಮಾಡಿ ನೋಡಬೇಕು ಹೀಗಾಗಿದೆ ಅಂತ ಹೇಳಿದರೆ ಮತ್ತೆ ಮಾಡಬೇಕಾಗತ್ತೆ ಕೆಲವು. ಹಾಗೆ ಮಾಡು, ಬೇಗ ಮಾಡು.
ಮೋಟು, ಏನು ಮಾಡ್ತಾ ಇದ್ದೀಯಾ?
ಹ್ಞೂ ಟೀ ಮಾಡು.
ಟೀ ಮಾಡೋದಾ?
ಹ್ಞೂ
ಇನ್ನು ಅಮ್ಮನ ಡ್ಯೂಟಿ ನಿನಗೇನಾ?
ಹಾಂ ಹೌದು.
ಹ್ಞೂ, ಇನ್ನು ಮುಂದೆ ನೀನು ರೆಸಿಪಿ ಮಾಡಾಯ್ತಾ? ಹೇಗೆ ರೆಸಿಪಿ ಹೇಗೆ ಮಾಡೋದು? ಡೈಲಾಗ್ ಹೇಳ ಅಮ್ಮಂದು
ಹಲೋ ನನ್ನ ಕುಟುಂಬದವರು.
ಜೋರಾಗಿ.
ಹಲೋ ನನ್ನ ಕುಟುಂಬದವರೇ.
ಯಾರು ಹೇಳಿದ್ದು ನಿಂಗೆ ಟೀ ಮಾಡಲಿಕ್ಕೆ?
ಅಮ್ಮ ಹೇಳಿದ್ರು
ಏನಂತ ಹೇಳಿದ್ರು?
ಟೀ ಮಾಡಂತ.
ನೀನು ಟೀ ಕುಡಿತೀಯಾ?
ಹಾಂ, ನಾನು ಕುಡಿಯೋದಿಲ್ಲ,
ನೀನು ಟೀ ಕುಡಿತೀಯಾ? ಮತ್ತೆ ನೀನು ಕುಡಿಯೋದಿದ್ರೆ ನಮಗೆ ಹೇಗೆ ಮಾಡಿ ಕೊಡ್ತೀಯ? ಮತ್ತೆ ಏನಾದರೂ ಉಲ್ಟಾ ಉಲ್ಟಾ ಮಾಡಿದ್ರಿ ನೀನು?
ನಾನು ಮಾಡೋದಿಲ್ಲ, ನಂಗೆ ಗೊತ್ತೇನು ಮಾಡಲಿ
ಯಬ್ಬ, ಹಾಂ, ಹೇಗೆ ಮಾಡೋದು ಹೇಳು ನೋಡುವ.
ಮಾಡಿ ನಾನು ತೋರಿಸ್ತೀನಿ ನಿಮಗೆ ನೋಡಿ.
ಎಂತ ತೋರಿಸಿ? ಈಗ ಆಲ್ರೆಡಿ ನೀವು ಸ್ವಲ್ಪ ಇದು ಹಾಕಿ ಆಗಿತ್ತಲ್ಲ, ಏನೆಲ್ಲ ಹಾಕಿದೆ ಅದಕ್ಕೆ?
ಎಂತ ಹಾಕಲಿಲ್ಲ
ಏನು ಹಾಕ್ಲಿಲ್ವಾ? ಖಾಲಿ ಪಾತ್ರೆ ಮಾತ್ರ ಇಟ್ಟಿದ್ಯಾ?
ಹಾಲು ಹಾಲು ಇಟ್ಟು
ಹಾಲು, ಓಕೆ. ಮತ್ತೆ ಇನ್ನೇನು ಹಾಕ್ಲಿಕ್ಕುಂಟು?
ಚಹಾ ಹುಡಿ
ಟೀ ಪೌಡರಾ?
ಮತ್ತು ಶುಗರ್
ಶುಗರ್
ಮತ್ತು ಆಯಿತು.
ಆಯಿತಾ? ಸೀದಾ ಕುಡಿಯುವುದಾ ಮತ್ತೆ? ಬೇ, ಅದು ಹೇಗೆ ಕುಡಿಯುವುದು ಮಾರ್ರೆ? ಅದು ಕುದಿಲಿಕ್ಕಿಲ್ವಾ?
ತೋರಿಸ್ತೀನಿ ನಿಮಗೆ.
ತೋರಿಸ್ತೀಯಾ?
ಹ್ಞೂ
ಓಕೆ, ಎಂತ ಎಂತ ತೋರಿಸ್ತೀಯಾ?
ಟೀ ಟೀ ಮಾಡು.
ಟೀ ಮಾಡಿ ತೋರಿಸ್ತೀಯಾ? ಓಕೆ ಓಕೆ, ಆಯಿತು. ಓಕೆ, ಏನು ಮಾಡ್ತಿದ್ಯಾ?
ಹಾಂ, ಟೀ ಪೌಡರ್ ಹಾಕ್ತೀನಿ.
ಏನು? ಹಾಂ, ಎಷ್ಟು?
ಟೀ ಪೌಡರ್ ನಾಲ್ಕು.
ಸ್ಲೋ ಇಡು, ಮೇಲೆ ಬರ್ಬೋದು.
ಹ್ಞೂ, ಸ್ಲೋ ಉಂಟು.
ಓಕೆ, ಇನ್ನು
ಇನ್ನು ಸ್ವಲ್ಪ ನಿಲ್ಬೇಕು. ಆಂಟಿಗೆ ಚಪ್ಪೆ ತೆಗಿಲಿಕ್ಕೆ ಉಂಟು.
ಆಂಟಿ ಚಪ್ಪೆ ತೆಗಿಬೇಕಾ?
ಅಜ್ಜಿಗೆ ಚಪ್ಪೆ ತೆಗಿಲಿಕ್ಕೆ ಉಂಟು.
ಚಪ್ಪೆ ಟೀ ತೆಗಿಲಿಕ್ಕುಂಟಾ? Okay okay.
ಹಣಕಾಸು.
ಟೀ ಮಾಡಿದರೆ ಸಾಕಾಗಲ್ಲ ವಿನು, ಸೋಸ್ಲಿಕ್ಕೆ ಹೆಂಗೆ ಗೊತ್ತಿರಬೇಕು ಹೇಗಂತ. ಅವಸರ ಮಾಡಬಾರ್ದು ಯಾವಾಗಲೂ, ಆರಾಮ್ಸೆ ಮಾಡ್ಬೇಕಾಯ್ತಾ? ಬೇಗ. ಇನ್ನೇನು
ಸಕ್ಕರೆ.
ಎಷ್ಟಾಗ್ತೀಯಾ?
ಹಾಕ್ಬೇಡ ಚಪ್ಪೆ.
ಎಷ್ಟಾಗ್ತೀಯಾ?
ಮೂರು.
ಮೂರು ಸಾಕಾ?
ನಾಲ್ಕು.
ಹಾ, ನಾಲ್ಕು ಸಾಕು, ಅದಕ್ಕಿಂತ ಜಾಸ್ತಿ ಹಾಕ್ಬೇಡ.
ಇನ್ನು ಅರ್ಧ ಸಾಕು, ಅರ್ಧ ಸಾಕು, ಮೂರುವರೆ ಸಾಕು, ನಾಲ್ಕು ಬೇಡ. ಹ್ಞೂ ಓಕೆ.
ಓಕೆ, ಇವಾಗ ಇವತ್ತು ನನ್ನ ಮಗನ ಟೀ ಯಾರ್ದು? ವಿನು. ಚೆನ್ನಾಗಿದೆ ವಿನು.
Thank you.
Thank you.
Welcome.
ಬನ್ನಿ ಬನ್ನಿ, ಟೀ ಕುಡಿಯೋಣ. ತಿನ್ಲಿಕ್ಕೆ ಇಲ್ವಾ ಎಂತ ಸಹ?
ಈಗ ಬಿಸ್ಕೆಟ್.
ಅದು ನಾನು ತಿನ್ನೋದು.
ರೋಸ್.
ಪ್ರೇಯರೆಲ್ಲ ಆಯಿತು, ಇವಾಗ ಊಟ ಮಾಡ್ತೀವಿ. ಊಟ ಮಾಡೋಣ. ಊಟಕ್ಕೆ ಸೇಮ್ ಅದೇ ಎಂತ ಮರವಾಯಿ ಮರವಾಯಿ ಸುಕ್ಕ ಹಾಗೂ ಬಾಳೆಕಾಯಿ ಉಂಟಲ್ಲ, ನಮಗೆ ನೇಬರ್ ಕೊಟ್ಟಿದ್ದು.
ಯಾ ಸುಕ್ಕ.
ಯಾರು? ನಮ್ಮ ಗುರ್ಕರ್ ನೇಬರ್ ಬಾಳೆಕಾಯಿ ಕೊಟ್ಟಿದ್ರು, ಅದರದ್ದು ಪಲ್ಯ. ಓಕೆ, ಊಟ ಎಲ್ಲ ಆಯಿತು, ಇನ್ನು ಮಲಗಲಿಕ್ಕೆ ಹೋಗುದು. ನಿದ್ದೆ ಬರ್ತಾ ಉಂಟು, ಲೇಟ್ ಆಯಿತು. ಟಿ ವಿ ಎಲ್ಲ ನೋಡ್ತಾ ಈಗ ಗಂಟೆ ಒಂದಾಯಿತು. ತಿಮ್ಮಿಗೊಂದು ಗುಡ್ ನೈಟ್ ಅಂತ ಮೆಸೇಜ್ ಹಾಕಿ ಈಗ ಮಲಗುದು. ಇನ್ನು ನಾಳೆ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
Bye bye. Bye bye.